ಜಗವೇ ಒಂದು ರಣರಂಗ, ಧೈರ್ಯ ಇರಲಿ ನಿನ್ನ ಸಂಗ, ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ನೀ ಮಾಡು ಕನ್ನಡದ ಸಕ್ರಮ.
ಇಪ್ಪತ್ತೈದು ವರ್ಷದ ಹಿಂದೆ ಕೂಲಿ ಕೆಲಸ ಮಾಡಿ ಜೀವನ ಮಾಡುತ್ತಿದ್ದೆ. ಶ್ರೀಮಂತನಾಗಬೇಕು ಎಂಬ ಒಂದೇ ಒಂದು ದುರಾಸೆಯಿಂದ ಶ್ರೀಮಂತ ದಯಾನಂದನನ್ನು ಕೊಲೆ ಮಾಡಿ ಅವನಲ್ಲಿರುವ ಅಲ್ಪ ಸ್ವಲ್ಪ ಹಣವನ್ನು ಹೊಡೆದುಕೊಂಡು ಮುಂದೆ ಅದೇ ಹಣದ ಬೆಂಬಲದಿಂದ ಹತ್ತಾರು ಕೊಲೆ ಮಾಡಿ ಇಂದು ಈ ಕಲಿಯುಗದಲ್ಲಿ ನಾನಿಂತಿರುವೆ. ಇಂದು ಈ ಜಗದೊಡೆಯನಾಗಿ. ಅಂದು ನಾನು ಕೊಲೆ ಮಾಡಿದ ಶ್ರೀಮಂತ ದಯಾನಂದನ ಮಕ್ಕಳೇ ವಿರೂಪಾಕ್ಷಿ ಚಂದ್ರು. ವೀರ್ಪಾಕ್ಷಿ ಅರಿತವನಿದ್ದ, ಚಂದ್ರು ಏನು ಅರಿಯದ ಹಸುಕುಸು. ವೀರ್ಪಾಕ್ಷಿಗೆ ಗೊತ್ತಿದ್ದರು ಗೊತ್ತಿಲ್ಲದವರಂತೆ ನಟಿಸುತ್ತಾನೆ ಆ ಕೆಟ್ಟ ಸೂಳೆಯ ಮಗ. ಅಂದು ನಾನು ಕೊಲೆ ಮಾಡಿದ ವಿಷಯ ಆ ವೀರ್ಪಾಕ್ಷಿ ಹಾಗೂ ಆ ದೇವಸ್ಥಾನದ ಪೂಜಾರಿಗೆ ಮಾತ್ರ ಗೊತ್ತಿತ್ತು. ಆ ಪೂಜಾರಿ ಅಂದೇ ಪರಾರಿಯಾದವನು ಇಂದಿಗೂ ಊರಿಗೆ ಬಂದಿಲ್ಲ. ಅವನು ಬಂದರೆ ಅರಕ್ಷಣದಲ್ಲಿ ಹಾರಿ ಹೋಗೋದು ಅವನ ಪ್ರಾಣ ಈ ನರಹಂತಕ ನರವ್ಯಾಘ್ರನ ಕೈಯಲ್ಲಿ. ಓಹೋ, ಬಣ್ಣದ ಮೋಡಗಳಿಂದ ಅತಿ ಆನಂದದಿಂದ ನಕ್ಕು ನಲಿದಾಡುತ್ತಾ ಸಂತೋಷದ ಹೊಂಗಿರಣಗಳನ್ನು ಹೊತ್ತು ಹಾರುತ್ತ ಬರುತ್ತಿರುವ ಈ ಹಕ್ಕಿ ಯಾವುದಿರಬಹುದು? ಬರಲಿ ಬರಲಿ.
ನಿಲ್ಲು ಗಂಗಾ,
ಯಾಕೆ ನನ್ನಿಂದ ಏನಾಗ್ಬೇಕಾಗಿದೆ?
ಏನಾಗಬೇಕೆಂದು ವಿವೇಕಿ ವಾಕ್ಯಗಳನ್ನು ಉಚ್ಚರಿಸಬೇಡ ಗಂಗಾ. ಮೊನ್ನೆ ನೀನು ಒಲಿದು ಬಂದು ನನ್ನ ಒಳಾಗದೆ ದೂರಾಗಿರಬಹುದೆಂದು ತಿಳಿದು ನೀನು ಹೋಗಿರಬಹುದು ಗಂಗಾ. ಈ ನರಹಂತಕನ ಬಲಿಯಲ್ಲಿ ಬೀಳದ ಬಾಲಿಯರು ಬದುಕುಳಿದಿಲ್ಲ ಈ ಜಗದಲ್ಲಿ. ಅದಕ್ಕೋಸ್ಕರ ಅದಕ್ಕೋಸ್ಕರ ಇಂದು ನೀನು ಸಿಕ್ಕಿ ಬಿದ್ದೆ ನನ್ನ ಬಾಹುಬಂಧನದಲ್ಲಿ. ಬಾ ಗಂಗಾ ಬಾ, ಈ ನರಹಂತಕನ ಬಾಹು ಬಂಧನದಲ್ಲಿ ಹೊಕ್ಕು ನಕ್ಕು ನಲಿದಾಡುವ ಹಕ್ಕಿ ನೀನಾಗು ಬಾ.
ಏ ಶ್ರೀಮಂತ, ಮುಖದ ಮೇಲೆ ಮೀಸೆ ಹೊತ್ತು ಇಂಥ ಹೇಸಿ ಕೆಲಸ ಮಾಡಲು ನಾಚಿಕೆ ಆಗೋದಿಲ್ವೇ ನಿನ್ನ ಜನ್ಮಕ್ಕೆ? ಮೊನ್ನೆ ನೀನು ನನ್ನನ್ನು ಕೆಣಕಿದಾಗ ನಾನು ಹೇಳಿದ ಮಾತು ನಿನಗೆ ನೆನಪಿಲ್ಲವೇ? ನಾನು ಹಾದರದ ಹೆಣ್ಣಲ್ಲ.
ಆದರದ ಹೆಣ್ಣ ಹೇಳುವ ಕೇಳೆ, ನಿನ್ನಂತೆ ನಾನು ಆದರದ ಹೆಣ್ಣಲ್ಲ ಎಂದು ಹೇಳುವ ಹೆಣ್ಣುಗಳ ಕಥೆಯನ್ನು. ಗಂಡ ಮನೆಯಲ್ಲಿದ್ದಾಗ ಮಿಂಡನನ್ನು ಕರೆದುಕೊಂಡು ಬಂದು, ಇವನು ನನ್ನ ದೂರದ ಸಂಬಂಧಿ, ಇವನು ನನಗೆ ತಮ್ಮನಾಗಬೇಕು ಎಂದು ಗಂಡನ ಹತ್ತಿರ ಹೇಳಿ, ಅದೇ ಗಂಡ ಮನೆ ಬಿಟ್ಟು ಡ್ಯೂಟಿಗೆಂದು ಹೊರಟು ಹೋದಾಗ ಮಿಂಡನ ಜೊತೆ ಅರಬೆತ್ತಲೆಗೆ ರತಿ ಕ್ರೀಡೆಯನ್ನಾಡುವ ನಿನ್ನಂತೆ ನಾನು ಹಾದರದ ಹೆಣ್ಣಲ್ಲ ಎಂದು ಹೇಳುವ ಹೆಣ್ಣುಗಳೆಷ್ಟಿಲ್ಲ ಈಗಿನ ಸಮಾಜದಲ್ಲಿ. ತಂದೆಯ ತಮ್ಮನಿಗೆ ಚಿಕ್ಕಪ್ಪ ಚಿಕ್ಕಪ್ಪ ಚಿಕ್ಕಪ್ಪನೆಂದು ನಟಿಸಿ, ಅದೇ ತಂದೆ ಮನೆ ಬಿಟ್ಟು ಹೊಲಕ್ಕೆಂದು ಹೊರಟು ಹೋದಾಗ ತಂದೆಯ ತಮ್ಮನಿಗೆ ಚಿಕ್ಕಪ್ಪನೆಂದವನ ಜೊತೆ ಅರಬೆತ್ತಲೆಗೆ ರತಿ ಕ್ರೀಡೆಯನ್ನಾಡುವ ನಿನ್ನಂತ ಸತಿ ಸೂರ್ಯರಿಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಮಿಂಡನ ಐದು ನಿಮಿಷದ ಕಾಮದ ತೃಪ್ತಿಗೋಸ್ಕರ ಗಂಡನಿಗೆ ವಿಷ ಹಾಕಿ ಹಾಕಿಕೊಂಡ ಕೆಟ್ಟ ರಂಡಿಯರೆಷ್ಟಿಲ್ಲ ಈಗಿನ ಸಮಾಜದಲ್ಲಿ. ಗಂಗಾ, ಇಷ್ಟಕ್ಕೂ ನಿನ್ನನ್ನು ಹಾದರದ ಹೆಣ್ಣೆಂದು ಯಾರು ಕರೆದರು ಗಂಗಾ? ಹಾದರದ ಹೆಣ್ಣು ನೀನಾಗಿದ್ದರೆ ನಾನು ಕಣ್ಣು ಹಾಕಲು ಮೂರ್ಖನಲ್ಲ ಗಂಗಾ. ಏನೇ ಆದರೂ ನೀನು ನನಗೆ ಬೇಕೇ ಬೇಕು. ರಂಬೆ ಊರ್ವಶಿ ಮೇನಿಕೆರಿಗಿಂತ ಮಿಗಿಲಾದ ನಿನ್ನ ರೂಪ ಲಾವಣ್ಯ, ವಿಶ್ವ ಸುಂದರಿಯರು ಸಹ ಸೋಲಬೇಕಾದ ನಿನ್ನ ಮುದ್ದಾದ ಸೌಂದರ್ಯವನ್ನು ನೋಡಿ ಈ ನರಹಂತಕನ ಹೃದಯದ ನಾಡಿ ಮಿಡಿಯುತ್ತದೆ ಗಂಗಾ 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 ಎಂದು. ಅದಕ್ಕೋಸ್ಕರ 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 ಬಾ
ಲೇ ಮಂಗ, ಮರ್ಯಾದೆಗೆಟ್ಟ ನಾಯಿ.
ನಾಯಿ.
ಕಾಯಿ ನಾನಲ್ಲ ಗಂಗಾ, ನೀನೊಂದು ಮಾಗಿದ ಕಾಯಿ. ನೀನು ಮನಸ್ಸು ಮಾಡಿದರೆ ಒಂದೇ ಒಂದು ವರ್ಷದಲ್ಲಿ ಆಗುವೇ ಒಂದು ಮಗುವಿನ ತಾಯಿ. ಒಲ್ಲೆನೆಂದು ಮುನಿದರೆ ಒಲ್ಲೆನೆಂದು ಮುನಿದರೆ ಒತ್ತಾಯದಿಂದ ಒತ್ತಾಯದ ನಿನ್ನ ಜನಕ್ಕೆ ಕಾಣುತ್ತದೆ. ಆತ್ಮಹತ್ಯೆ ಮಾಡಿಕೊಂಡು ನೀನು ತಾಯಿ.
ಸತ್ತರೂ ಚಿಂತೆ ಇಲ್ಲ, ಮುನಿಸಿಕೊಂಡ ಮನಸ್ಸು ಕಾಮದ ಹಕ್ಕೆಂದಾದರೂ ಆಸೆ ಪಡಬಹುದೇ?
ಮುನಿಸಿಕೊಂಡಿರುವ ಮನಸ್ಸು ಆ ಮುನಿಸಿಕೊಂಡಿರುವ ಪ್ರಕೃತಿಯನ್ನು ಒಲಿಸಿಕೊಳ್ಳುವ ನಿಟ್ಟಿನಲ್ಲಿ ಗಟ್ಟಿಯಾಗಿ ನಿಂತ ಈ ಗಂಡ ಬೇರುಂಡ ನಿನ್ನಂತ ದಿಟ್ಟತನದ ಹೆಣ್ಣಿನ ಮಾತು ಕೇಳಿ ಮನೆಗೆ ಹೋಗುವ ಮೂರ್ಖ ನಾನಲ್ಲ. ನೋಡು, ಇದು ಕಾಡು. ಈ ಕಾಡಿನಲ್ಲಿ ನೀ ಎಷ್ಟುವರೆಗೂ ಕೂಗಾಡಿದರು ನಿನ್ನ ಕೂಗಿಗೆ ಹೋಗೊಟ್ಟು ಓಡಿ ಬಂದು ನಿನ್ನನ್ನು ಕಾಪಾಡುವವರಾರು ಇಲ್ಲ. ಸುಮ್ಮನೆ ಸಮಯ ವ್ಯರ್ಥಗೈದೆ ಸಂತೋಷದಿಂದ ಸೆರಗಾಸಿ ಈ ನರಹಂತಕನ ಜೊತೆ ಸರಸ ಸಲ್ಲಾಪ ಆಡಿದರೆ ಸರಿ, ಇಲ್ಲದಿದ್ದರೆ ಈ ನರಹಂತಕನ ಸರ್ಪಾತ್ರಕ್ಕೆ ಸಿಕ್ಕು ಬಲಿಯಾಗಿ ಸತ್ತು ಹೋಗುವೆ. ಎಚ್ಚರಿಕೆ.
ನೋಡು, ನಿನ್ನಂಥವನ ಎಚ್ಚರಿಕೆ ಮಾತಿಗೆ ಹೆದರುವ ಹುಚ್ಚಿ ನಾನಲ್ಲ. ನೋಡು, ಹೊಲದಲ್ಲಿ ಕೆಲಸ ಮಾಡಿ ನನ್ನ ಮಾವಂದಿರು ಹಸ್ದಿರಬಹುದು. ಅಕಸ್ಮಾತ್ ನಾನು ಹೋಗುವುದು ತಡವೇನಾದ್ರೂ ಆದ್ರೆ ಅವರು ಇಲ್ಲಿಗೆ ಬಂದರೆ ನಿನ್ನನ್ನು ಜೀವ ಸಹಿತ ಬಿಡಕ್ಕಿಲ್ಲ. ಸುಮ್ಮನೆ ನನಗೆ ದಾರಿ ಬಿಡು.
ದಾರಿ ಸೌಂದರ್ಯದ ಸೊಬಗನ್ನೇ ಹೊತ್ತು ನಿಂತ ನಿನ್ನಂತ ಹೆಣ್ಣಿನ ರುಚಿ ನೋಡಬೇಕೆಂದು ನಾನು ಹದ್ದಾಗಿ ಹಾರಿ ಬಂದಾಗ ನಿನ್ನನ್ನು ಶೀಲಕರಸದೆ ಬಿಡಬಹುದೇ? ಲೇ ನಾರಿ, ಮರ್ಯಾದೆಯಿಂದ ಹೇಳುವೆ, ಇದು ಒಂದೇ ಒಂದು ಸಾರಿ. ಗಂಗಾ, ನೀನಾಗೆ ನೀನು ಒಲಿದು ಬಾ, ಈ ನರಹಂತಕನ ಹೃದಯದ ಗದ್ದಿಗೆಯನ್ನೇರಿ.
ಬೇಡಿ ಸಾವುಕಾರೆ, ದಯವಿಟ್ಟು ಈ ರೀತಿ ಹಠ ಮಾಡಬೇಡಿ ಸಾವುಕಾರೆ. ಈ ನಿಮ್ಮ ಹಠ ಒಳ್ಳೆಯದಲ್ಲ ಸಾಹುಕಾರೆ.
ಇದು ಆಟವಲ್ಲ, ಆಟ, ಇದು ಆಟವಲ್ಲ ಗಂಗಾ, ಇದೊಂದು ನನ್ನ ಕೆಟ್ಟ ಚಟ. ಗಂಗಾ, ಹೆಣ್ಣೆಂಬ ಹಾಲು ಯೌವನವನಕ್ಕೆ ಬಂದಾಗ ಕಾಮವೆಂಬ ಕಾವೇರಿ ಕಾದು ಕಾದು ಉಕ್ಕಿ ನೆಲಕ್ಕೆ ಬೀಳುವ ಮುನ್ನ ಗಂಡೆಂಬ ಹುಳಿಯನ್ನು ಹೆಪ್ಪು ಹಾಕಿ ಕಡಗೋಲಿನಿಂದ ಕಡೆದಾಗ ಫಲವೆಂಬ ಬೆಣ್ಣೆ ಹೇಗೆ ಬರುತ್ತದೆಯೋ ಅದೇ ರೀತಿ ಅದೇ ರೀತಿ ನಿನಗೆ ಕಾಮದ ಕಾವೇರಿಸಿ ನನ್ನ ಮನದ ಆಸೆಯನ್ನು ಈಡೇರಿಸಿಕೊಂಡಾಗ ಆ ಖಂಡಿತ ನಿನಗೆ ಸಿಗುವುದು ಫಲ. ಈ ನರ ಹಂತಕನ ಪ್ರತಿ ಪ್ರತಿರೂಪದ ಪುತ್ರ, ಇದಕ್ಕೆ ನೀನಾಗಬೇಡ ವಿಚಿತ್ರ. ಇದಕ್ಕೆ ನೀನು ಒಪ್ಪದಿದ್ದರೆ ಇದಕ್ಕೆ ನೀನು ಒಪ್ಪದಿದ್ದರೆ ನಾಳೆಯ ದಿನ ಬರುವುದು ಈ ಗಂಗೆ ಚಾರಣಿ ಎಂಬುವ ನಿನ್ನ ಭಾವಚಿತ್ರ.
ಎಲ್ಲೋ ಕಾಮುಕ, ಎಂತೆಂತ ಹೊಲಸು ಮಾತನಾಡ್ತೀಯಲ್ಲೋ? ನಿನಗೆ ಮನೆಯಲ್ಲಿ ಅಕ್ಕ ತಂಗಿ ಯಾರು ಇಲ್ಲವೇನೋ ಕಟುಕ? ನೋಡು, ನಮ್ಮಂಥ ಬಡವರ ಮೇಲೇಕೆ ಏನಿಮ್ಮ ದಬ್ಬಾಳಿಕೆ? ಹೇ ಪರಮಾತ್ಮ, ಏನಿದು ಏನಿನ್ನ ಆಟ? ನೋಡಿ, ದಯವಿಟ್ಟು ಸರಿರಿ, ನಾನು ಹೋಗ್ಬೇಕು.
ಆ ಗಂಗಿ, ಹೋಗುತ್ತೇನೆ ಹೋಗುತ್ತೇನೆ. ಆ ಎಲ್ಲಿಗೆ ಹೋಗುತ್ತೀಯೇ? ಹಾಗಾದರೆ ಹಾಗಾದರೆ ನಿನ್ನನ್ನು ಹೊತ್ತೊಯ್ದು ನಿನ್ನ ಸೆಲೆ ಕೆಡಿಸ್ತೇನೆ. ಆಮೇಲೆ ಎಲ್ಲಿಗೆ ಹೋಗುತ್ತೀಯೋ ಹೋಗ. ಗಂಗಾ, ಗರತಿ ಗರತಿ ಎಂದು ಗರ್ವದಿಂದ ಮಾತು ಮೂವತ್ತಿಗೂ ಕೂಗಿ ಕೂಗಿ ಹೇಳುತ್ತಿದ್ದೆಯಲ್ಲ, ಈಗಲ್ಲಿ ಹೋಯಿತು ನಿನ್ನ ಗರತಿ ಎನ್ನುವ ಪದದ ಕೀರ್ತಿ? ಗಂಗಾ, ಈ ನರಹಂತಕನ ಕೈಯಲ್ಲಿ ಸಿಕ್ಕುದಿ ಕೆಟ್ಟು ಓಡಿ ಹೋಯಿತು ಆ ನಿನ್ನ ಗರತಿಯ ಗಮ್ಮತ್ತು. ಗಂಗಾ, ಹೇಗಿದೆ ಈ ನಲ್ಲನ ಸಂಘ? ಈಗ ನೀನೇನೇ ಆದರೂ ಸೀಲಗೆಟ್ಟ ಸೂಳೆ.
ಇಲ್ಲ, ನಾಚಿಗೆ ಬಿಟ್ಟು ಕೆಟ್ಟ ಕೃತಿಯನ್ನ ಮಾಡಿದ ದುಷ್ಟ, ನನ್ನ ಶಾಪ ನಿನಗೆ ತಟ್ಟದೆ ಸುಮ್ಮನೆ ಬಿಡಲಾರದು.
ಲೇ ಗಂಗಿ,
ನಿನ್ನನ್ನು ಸುಟ್ಟು ಹಾಕುವ ದಿನ, ನಿನ್ನನ್ನು ಸುಟ್ಟು ಹಾಕುವ ದಿನ ದೂರವಿಲ್ಲ ಕಣ, ದೂರವಿಲ್ಲ.
ಸುಟ್ಟಾಕುವ ಕೆಟ್ಟ ದಿನ, ನನ್ನ ಹಂತಕನರ ವ್ಯಾಘ್ರನನ್ನು ಸುಟ್ಟಾಕುವ ಕೆಟ್ಟ ದಿನ. ಲೇ ಗಂಗಿ, ನಾನು ಹುಟ್ಟಿದ್ದೇ ಕೆಟ್ಟ ನಕ್ಷತ್ರದಲ್ಲಿ. ನಾನು ಮೈ ಮುಟ್ಟಿ ಶೀಲಗೆಡಿಸಿದ ಹೆಣ್ಣುಗಳು ಲೆಕ್ಕಕ್ಕೆ ಇಲ್ಲ. ಎಲ್ಲರೂ ನೀ ಹೇಳಿದ ಮಾತನ್ನೇ ಹೇಳುತ್ತಾರೆ. ಆದರೆ ಆದರೆ ನನಗೆ ಯಾವ ಗರತಿಯರ ಶಾಪ ತಟ್ಟಿಲ್ಲ, ನಾನು ಸತ್ತಿಲ್ಲ. ಸತ್ತವರು ನಿಮ್ಮಂತವರೇ ಹೊರತು ನಾನಲ್ಲ. ನೋಡು, ನೀನು ಅವರ ಹಾಗೆ ಸತ್ತು ಹೋಗಬೇಡ. ಸುಮ್ಮನೆ ನನ್ನ ಮಾತಿನಂತೆ ಒಪ್ಪಿ ಸಾಯುವವರೆಗೂ ನನ್ನ ಸೂಳೆಯಾಗಿರುತ್ತೇನೆಂದರೆ ಹೊನ್ನಿನ ರಮಣಿಯನ್ನು ಕಟ್ಟಿಸಿ, ಚಿನ್ನದ ಒಡವೆಗಳನ್ನು ಈ ನಿನ್ನ ಮುದ್ದಾದ ದೇಹಕ್ಕೆ ಒದಿಸಿ, ವಜ್ರದ ಮಂಚದ ಮೇಲೆ ಮಲಗಿಸಿ, ಸಾಯುವವರೆಗೂ ರಾಜಕುಮಾರಿಯಂತೆ ಕಾರಿನಲ್ಲಿ ಕೂರಿಸಿ ಮೆರೆದಾಡಿಸುವೆ. ಆ ಏನನ್ನುವೆ ಗಂಗಾ?
ನೋಡು, ನಿನ್ನ ಆಸ್ತಿ ಅಂತಸ್ತು, ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಮಾವಂತರ ಮೆಟ್ಟಿದ ಮೆಟ್ಟಿನ ಸಮಾನ.
ಏ ಗಂಗಿ,
ನೋಡು,
ಈ ಶ್ರೀಮಂತನ ಸಾಲದ ಬಲಿಯಲ್ಲಿ ಸಿಕ್ಕು ಒದ್ದಾಡುತ್ತಿರುವ ನಿನ್ನ ಮಾವಂದಿರ ಸೂರತನವನ್ನು ಹೇಳಿ ನನ್ನನ್ನು ಹೆದರಿಸಬೇಡ ಗಂಗಾ. ಏ ಗಂಗಿ, ಏನಂದಿ? ಹಾದರಕ್ಕೆ ಹುಟ್ಟಿದ ಕತ್ತೆ ಎಂದ್ಯಾ ಕೆಟ್ಟ ಸೂಳೆ.
ಸೂಳೆ ನಾನಲ್ಲವೋ? ನಿನ್ನಂಥ ಕಾಮದ ಕತ್ತೆಯನ್ನ ಹುಟ್ಟಿಸಲು ಕಂಡ ಕಂಡ ಗಂಡಸರಿಗೆ ಶರಘಾಸಿ ಹೆತ್ತಿರುವಳಲ್ಲ ಆ ನಿನ್ನ ತಾಯಿ, ಅವಳು ಸೂಳೆ.
ಗಂಗಿ,
ನೀನು ಸೂಳೆ ಮಗ.
ಸತಿ ಸಾವಿತ್ರಿ ಅಂತಿರುವ ನನ್ನ ತಾಯಿಗೆ ಸೂಳೆ ಎಂಬ ನಾಮಾಂಕಿತ ಕೊಟ್ಟಿಯ ಕೆಟ್ಟ ಸೂಳೆ. ನೀನಿನ್ನು ಬದುಕಿರಬಾರದು, ನೀನು ಸಾಯಲೇಬೇಕು. ನನ್ನ ತಾಯಿಗೆ ಸೂಳಿ ಎಂಬುವ ನಾಮಾಂಕಿತ ಕೊಟ್ಟ ನಿನ್ನ ಜೀವ ಈ ಭೂಮಿಯ ಮೇಲೆ ಬದುಕಿರಬಾರದು, ನೀನು ಸಾಯಲೇಬೇಕು.
ಏ ಹುಚ್ಚು ಹುಡುಗಿ, ಅಸಹ್ಯ ಶಬ್ದಗಳನ್ನು ನೀನು ಉಚ್ಚರಿಸದಿದ್ದರೆ ನೀನೇಕೆ ಸಾಯುತ್ತಿದ್ದೆ? ಗಂಗಾ, ನೀನು ಸತ್ತಿರುವುದು ಒಳ್ಳೆಯದೇ ಆಯಿತು. ಈ ಅಪವಾದವನ್ನು ನಿನ್ನ ಮಾವ ಚಂದ್ರನ ಮೇಲೆ ಹಾಕಿಸಿ ಅವನನ್ನು ಅಪರಾಧಿಯನ್ನಾಗಿ ಮಾಡಿ ಜೈಲಿಗೆ ಕಳಿಸಲಾಗಲೇ ತೀರುತ್ತದೆ ಈ ನರವ್ಯಾಘ್ರನ ಸೇಡು. ಅದರಂತೆ ನಾನು ಈಗ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ತಿಳಿಸಲೇಬೇಕು.
Hello hello
Hello, inspector Santosh Kumara Kumara hello, police inspector Santosh Kumara.
hello, yes speaking.
ಇಲ್ಲಿ ಚಂದ್ರು ಒಬ್ಬ ಎನ್ನುವ ಒಬ್ಬ ಡಕಾಯಿತ ಗಂಗಾ ಎನ್ನುವ ಒಬ್ಬ ಡ ಅಮಾಯಕ ಹುಡುಗಿಯನ್ನು ಕೆಡಿಸಿ ಕೊಲೆ ಮಾಡಿದ್ದಾನೆ. ಮೊದಲು ಬಂದು ಅವರನ್ನು ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗು.